ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಆರಾಮದಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಈ ಮನೆಯೊಳಗೆ ಯಾವ ಥರ ಇರುತ್ತೆ ಅಂತೇಳಿ ಶೇರ್ ಮಾಡ್ತೀನಿ. ಮಳೆ ಅಂತೂ ಇವತ್ತು ಬರೋದು ಹೋಗೋದು ಇದೇ ಥರ ಆಗಕತ್ತೈತಿ ನೋಡ್ರಿ. ಮತ್ತು ಸ್ವಲ್ಪ ಬಿಸಿಲು ಬೀಳುತ್ತಾ, ಗಾಳಿ ಗಾಳಿ ಬರ್ತೈತಿ, ಇದೇ ಥರ ಆಗೈತೆ ನೋಡ್ರಿ. ಹಾಗೇನೆ ಫ್ರೆಂಡ್ಸ ನೋಡ್ರಿ, ಮನೆಗೆ ರಿಪೇರಿ ಮಾಡೋಕ್ಕೆಲ್ಲ ತಯಾರಿ ಮಾಡ್ಯಾರ ನಮ್ಮ ಓನರ್ ಅಂಕಲ್ ಅವರು. ಎಲ್ಲ ಮೆಟ್ರಿಯಲ್ ತಂದು ಹಾಕ್ಯಾರ್ರಿ ಇಲ್ಲಿ ಫ್ರೆಂಡ್ಸ. ನಾವು ಬಂದ ತಕ್ಷಣ ರಿಪೇರಿ ಆಗಿತ್ತಂದ್ರೆ ನಮ್ಗೆ ಭಾಳ ಹೈರಾಣ ಆಕ್ಕಿದ್ದಿಲ್ಲ ರೀ. ಇದೆಲ್ಲ ಇಲ್ಲಿ ಸ್ವಲ್ಪ ಅದೇನು ತೆಗ್ಗು ಆಗೈತೆ ನೋಡ್ರಿ. ಇಲ್ಲೆಲ್ಲ ಸ್ವಲ್ಪ ಅದು ಸ್ವಲ್ಪ ಹಡ್ಡಿ ಮಾಡಿ ಹಿಂಗತೆ ಲೆವೆಲ್ ಮಾಡಿ ಡೈರೆಕ್ಟ್ ನೀರು ಆ ಕಡೆ ಹಿಂಗೆ ಹರಿದು ಹೋಗಂಗೆ, ತಂತಾನೇ ಹರಿದು ಹೋಗಂಗೆ ಮಾಡ್ಸಕತ್ತಾರ. ಇನ್ನು ನೆಕ್ಸ್ಟ್ ನಮ್ಮ ಮುಂದೆ ಯಾರು ಬರ್ತಾರೆ ನೋಡ್ರಿ, ಅವ್ರಿಗೆ ಭಾಳ ಚಲೋ ನೋಡ್ರಿ ಫ್ರೆಂಡ್ಸ. ಏನು ಜಾಸ್ತಿ ನೀರಿಂದ ಅದು ಏನೋ ತಾಪತ್ರೆ ಏನೂ ಕೂಡ ಇರಂಗಿಲ್ಲ. ತಗಡು ಸೋರ್ತಾವಲ್ಲ, ಅದಕ್ಕೂ ವ್ಯವಸ್ಥೆ ಮಾಡೋರು ಅದಾರಂತ್ರಿ. ಸೊ ನಾವು ಬಂದ ತಕ್ಷಣನೇ ಮಾಡಿದ್ರೆ ನಮಗೆ ಭಾಳ ಚಂದ ಇತ್ತು ನೋಡ್ರಿ ಫ್ರೆಂಡ್ಸ. ಇವಾಗ ಮಾಡಾಕತ್ತಾರ, ನಮಗೂ ಒಂಥರ ಹಳಾಳ ಆಕತೈತಿ ನೋಡ್ರಿ. ನಾವು ಹೋಗಾಗ ಮಾಡತ್ತಾರಲ್ಲಪ್ಪ ಇವರು, ನಾವಿದ್ದಾಗ ಮಾಡಿದ್ರೆ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಅನ್ನಂಗೆ ಆಕಿತ್ತು ಅಂತೇಳಿ. ಸೊ ಇವರೆಲ್ಲ ತಳಗಿನವ್ರು ಪಾಪ ತಂದು ತಂದು ಮ್ಯಾಗ ಹಾಕಾಕತ್ತಾರ್ರಿ. ಒಮ್ಮೆ ಮಳೆ ಜೋರಾಯ್ತು ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಹಸಿಗಳು ಅದೆಲ್ಲ ಒಗೆದು ಹಾಕಿದ್ವಿ, ಎಲ್ಲ ತೆಗೆದು ಒಳಗೆ ಹಾಕಿನ್ರಿ. ಇನ್ನೂ ಸ್ವಲ್ಪ ಅರ್ಧಂಬರ್ಧ ನಮ್ಮ ಅದಾವ, ತೆಗೆದು ಹಾಕೋದು ಇದೇ ಥರ ಆಗೈತ್ರಿ. ಇನ್ನೊಂದು ತಾಸು ಬಿಸಿಲು ಬಿತ್ತಂದ್ರೆ ಎಲ್ಲ ಆರಾಮ್ಸೆ ಎಲ್ಲ ಒಣಗ್ತಾವೆ. ಸೊ ಪಿಲ್ಲು ಮಕ್ಕೊಂಡ ನೋಡ್ರಿ, ಮಕ್ಕೋಶಿನ ಅವನಿಗೆ. ಜೋರೇ ಬೀಳಾಕತ್ತೈತಿ ಮಳೆ. ಈ ಥರ ಉಸುಗು ನಾವು ಸಣ್ಣವ್ರಿದ್ದಾಗ ಎಷ್ಟು ಚಂದ ಆಟ ಆಡ್ತಿದ್ದೀವಿ ರೀ. ಮನೆ ಕಟ್ಸಕ್ಕೆ ಅದಕ್ಕೆ ಈ ಥರ ಉಸುಗ್ ತಂದು ಹಾಕಿರೋರಲ್ಲ, ಅದು ಮಣ್ಣೆಲ್ಲ ಹಿಂಗೆ ರಾಡಿ ರಾಡಿ ಅನ್ನಂಗೆ ಹಾಕಿದ್ದೇ ಇಲ್ರಿ. ಅದು ಒಂಥರ ವೈಟ್ ಕಲರ್ ಉಸುಗು, ಹಳ್ಳದ ಉಸುಗು. ಇದು ಕಡಿ ಐತ್ರಿ ಫ್ರೆಂಡ್ಸ್, ಇದು ಉಸುಗಲ್ಲ, ಕಡಿ ಐತ್ರಿ. ಇದು ಸಣ್ಣ ಡಸ್ಟ್ ಥರ ಕಡಿ ಐತಿ, ಬ್ಲ್ಯಾಕ್ ಕಲರ. ಬಟ್ ಅದು ಉಸುಗ ಹಿಂಗೆ ಇದ್ರ ಕಲರ್ ಇರ್ತಿತ್ತು ರೀ, ಬ್ರೌನ್ ಕಲರ್ ಇರ್ತಿತ್ತು. ಅದ್ರೊಳಗೆ ಆಟ ಆಡೋರು, ಹಿಂಗೆ ಕಾಲಿಟ್ಟು ಹಿಂಗೆ ಗುಬ್ಬಿ ಗೂಡು ಥರ ಮಾಡಿ ಆಟ ಆಡೋರಿ ನಾವು. ಭಾಳ ಚಂದ ಅನಿಸ್ತೈತಿ ರೀ ಮಳೆ ಬಂದಾಗ ಎಲ್ಲ ಮ್ಯಾಗಿಲಿಂತ ನೀರು ಹರ್ಕೊಂಡು ಬರೋಣ, ಸಣ್ಣಗೆ ಡಸ್ಟ್ ಉಸುಗ್ ಬಂದು ಸೋಸಿ ಇಟ್ಟಂಗೆ ಅಂತ ಅನಿಸ್ತಿತ್ತು. ಅಲ್ಲೆಲ್ಲ ಭಾಳ ಮಸ್ತ್ ಆಡ್ತಿದ್ವಿ, ಗುಬ್ಬಿ ಗೂಡು ಕಟ್ಟೋದು ಮಾಡೋದು, ಕುಂಟ್ಲೇಪಿ ಆಡೋದು. ಮಳೆ ಬಂದಾಗ ಕುಂಟ್ಲೇಪಿ ಆಡೋಕೆ ಭಾಳ ಇಷ್ಟ ನಮ್ಗೆ. ಯಾಕಂದ್ರೆ ನಾವು ಹೆಂಗೆ ಗೆರೆ ಕೊರಿತೀವಿ ಅಷ್ಟು ಚಂದ ಡಾರ್ಕಾಗಿ ಮಸ್ತಾಗಿ ಗೆರೆ ಬೀಳೋದು. ಹಿಂಗೆ ಗುಂಡಕ್ಕೆ ಮಾಡಿ 7 ಮನಿದ ಆಟ ಆಡೋರು, 9 ಮನಿದ ಆಟ ಆಡೋರು, ಚೌಕಿಂದ ಆಟ ಆಡೋರು. ಇವು ಅದೆಲ್ಲ ನೋಡಿದ್ರೆ ಈಗ ನಮ್ಮ ಮಕ್ಕಳು ಆ ಥರ ಎಲ್ಲ ಆಟ ಆಡಂಗಿಲ್ಲ ಬಿಡ್ರಿ. ಎಲ್ಲ ಕಡೆ ಶಶಿ ರೋಡ್ ಆಗ್ಯಾವ, ಎಲ್ಲ ಕಡೆ ಫುಲ್ ಸಿಮೆಂಟ್ ರೋಡ, ಶಶಿ ರೋಡ ಇದೇ ಥರ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಥರ ವಾತಾವರಣ ನಮ್ಮ ಮಕ್ಳಿಗಂತೂ ಸಿಗೋಕೆ ಲೈಫ್ ಸಾಧ್ಯನೇ ಇಲ್ಲ. ಬಟ್ ಆದರೂ ಇವಾಗ ಊರ ಕಡೆ ಹೋದಾಗ ಸ್ವಲ್ಪ ಅಲ್ಲಲ್ಲೇ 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 ಆ ಥರ ಎಲ್ಲ ನೋಡ್ತೀವಿ. ಇನ್ನು ಕೆಲವು ವರ್ಷಗಳು ಹೋದ್ರಂಕರೂ ಅದು ನೋಡೋಕೆ ಅನ್ಸೋದೇನೆ ಇಲ್ರಿ ಫ್ರೆಂಡ್ಸ, ಸಿಗೋದೇನೆ ಇಲ್ಲ ಅಂತ ಹೇಳ್ಬೋದು. ಇವಾಗ ಅಲ್ಲಲ್ಲೇ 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 ಸ್ವಲ್ಪ ನಮಗೆ ಕಾಣಿಸ್ತಾವ. ಬಟ್ ನಾವು ನಮ್ಮ ಅವ್ವರು ಮಾಡ್ಕೊಂಡು ಆಡಿರುವಂಥ ಆಟನ ನಾವು ಆಡಿಲ್ಲ. ಅವರು ಚೈಲ್ಡ್ಹುಡ್ಡು ಚಿಲ್ಡ್ ಒಮ್ಮೊಮ್ಮೆ ಹಂಗೆ ಮಾತಿನ ಭರಾಟೆದೊಳಗೆ ಮಾತಾಡಿರ್ತೀನಿ. ಸ್ವಲ್ಪ ಇಂಗ್ಲೀಷ್ ಅಂದ್ರೆ ಮಾತಾಡ್ತೀನಿ ಅಂದರೆ ಅದು ಉಚ್ಚಾರ ಬೇರೆ ಥರ ಅಂತ ಅನಿಸ್ಬಿಡ್ತೈತಿ. ಅದನ್ನು ಅಬ್ಸರ್ವ್ ಮಾಡಿ ಕಮೆಂಟ್ ಮಾಡಿ ಹೇಳಿರ್ತೀರಿ, thanks ರೀ. ಹಾಗೆ ಆಡೋ ಭಾಷೆದೊಳಗೆ ಮಾತಾಡೋದೇ ಬೇರೆ, ಪ್ರಾಪರಾಗಿ ಮಾತಾಡೋದೇ ಬೇರೆ ಇರ್ತೈತಿ. ಪರವಾಗಿಲ್ಲ, ಹೆಂಗೋ ಏನೋ ಮ್ಯಾನೇಜ್ ಮಾಡಿ ಯೂಟ್ಯೂಬನ್ನು ನಡ್ಸ್ಕೊಂಡು ಹೊಂಟಿನಲ್ಲ, ಅದೂ ಕೂಡ ನನಗೆ ಹೆಮ್ಮೆ ಅಂತಕ್ಕೆ ಅನ್ನಿಸ್ತೈತ್ರಿ. ಈ ಕಡೆ ಫುಲ್ ಇಂಗ್ಲೀಷ್ ಮೀಡಿಯಮ್ ಇಲ್ಲ, ಈ ಕಡೆ ಫುಲ್ ಕಲ್ತಿಲ್ಲ ಅನ್ನಂಗೂ ಇಲ್ಲ. ಬೇಸಿಕ್ ಯೂಟ್ಯೂಬ್ಗೆ ಏನು ಬೇಕು ಏನಿಲ್ಲ ಅಷ್ಟು ಕಲ್ತ್ಕೊಂಡಿನಿ. ಸ್ವಲ್ಪ ಮಾತಾಡುವಾಗ ಉಚ್ಚಾರಗಳು ಒಂದೊಂದು ಶಬ್ದದೊಳಗೆ ಫರಕ್ ಬಿದ್ದಿರ್ತೈತಿ. ಅದನ್ನು ನಂಗೆ ತಪ್ಪನ್ನು ತಿದ್ದುತ್ತೀರಲ್ಲ, ಅದು ನನಗೆ ಖುಷಿ ಐತಿ. ನನಗೂ ನೆಕ್ಸ್ಟ್ ಟೈಮ್ ಅದನ್ನು ನೋಡಿಕೊಂಡು ನಾನು ಕೂಡ ಮಾತಾಡೋಕೆ ಒಳ್ಳೇದಂತಿಗೆ ಅನ್ನಿಸ್ತೈತಿ. Thank you so much ಅಂತ ಹೇಳ್ತೀನಿ. ಸದ್ಯಕ್ಕೆ ಪಿಲ್ಲು ಸ್ನೇಹ ಕುಡಿದಂದ್ರಿ ಸಾಲಿಗೆ ಹೋಗ್ಯಾಳ. ಇಬ್ಬರು ಇದ್ರೊಳಗೆ ಆಟ ಆಡ್ತಾರೆ. ಬಟ್ ಮುಂದೆ ಎದುರಿಗೆ ಇರ್ಬೇಕು ನಾನು, ಫುಲ್ ಹೈಟ್ ಆಗೈತ್ರಿ ಅದು, ಅದಕ್ಕಂತೇಳಿ. ಇವರು ಹುಡುಗರು ಅಂತಂದ್ರೆ ಡೇಂಜರ್ ಬಾಳ್ರಿ, ಹೈಟ್ ಆಗೈತಿ ಮತ್ತು ಮೂರನೇ ಅಂತಸ್ತು ಐತಿ ಇದು. ಜೂಲ್ ಗಿಲ್ ಹೋತು ಮಾಡ್ತು ಒಬ್ರಿಗೊಬ್ರು ನುಗ್ಸಾಡೋದ್ರಾಗ ಮಾಡೋದ್ರಾಗ ಅಂತೇಳಿ. ಆಕಿ ಬಂದ್ಮ್ಯಾಗ ಅದು ಎಲ್ಲ ಅವ್ರ ಮುಂದೆ ಸ್ವಲ್ಪ ಕುಂದಿರ್ಬೇಕಾ. <laughs> ಅದೆಲ್ಲ ವಿಡಿಯೋ ತೊಗೊಂಡಾದ್ರೆ ತೊಗೊತೀನಿ ರೀ ಫ್ರೆಂಡ್ಸ. ಹಂಗೇನೆ ನೋಡಿರಿ, ಇಷ್ಟೊತ್ತನ ಮಳೆ ಬಂತು, ಈಗ ಮತ್ತೆ ಆಯ್ತು ನೋಡಿರಿ. ಏನೂ ಇಲ್ಲಿ ಸದ್ಯ ಎಲ್ಲ. ಸ್ವಲ್ಪ ಬಾಂಡೆ ಅದಾವ್ರಿ, ಬಾಂಡೆ ತಿಕ್ಕೋಬೇಕು. ಈ ಇದ್ರ ಸಂಬಂಧ ಕೂತೀನಿ ಈಗ ನಾನು. ಒಗ್ಗರಣೆ ಅದಾವು, ಒಗ್ಗರಣೆ ಕೂಡ ಒಗಿಬೇಕಾ ಇವು. ಮತ್ತು ಈಗ ಸ್ವಲ್ಪ ಬಿಸಿಲು ಬಿದ್ದಂಗೆ ಅಂತ ಅನ್ಸಕತ್ತೈತ್ರಿ. ಇನ್ನು ಶಾರ್ಟ್ಸ್ ವಿಡಿಯೋಗಳ್ನ ಅಪ್ಲೋಡ್ ಮಾಡೋದೈತಿ, ಸಾಧ್ಯ ಆದ್ರೆ ಅದಿಷ್ಟು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಗಾಳಿ ಆಡತ್ತದ್ರಿ, ಬಿಸಿಲು ಬಿದ್ದಂಗೆ ಆಗೈತಿ. ಹಾಸಿಗೆ ಎಲ್ಲ ಹಾಕಬೇಕು, ಆದ್ರೆ ಕಂಪೌಂಡ್ ಎಲ್ಲ ತೆಗ್ದಂಗೆ ಆಗಿರ್ತದಲ್ರಿ, ಅದು ಹಂಗೆ ಉಳ್ಕೊಂಡ್ಬಿಡ್ತೈತಿ ಹಸಿ ಹಸಿ ತ್ಯಾವ ತ್ಯಾವ ಅಂತೇಳಿ. ಸೊ ಒಂದೊಂದು ಸರಿ ನಾವೇನೋ ಮಾಡಕ್ಕೆ ಏನಾಗುತ್ತೆ, ಎಲ್ಲ ಚಂದಾಗಿ ಒಕ್ಕೊಂಡು ಮಾಡಿ ಒಣಗ್ಸ್ಕೊಂಡು ಹೋಗ್ಬೇಕಂತ ನಾ ಅಂತಂದ್ರೆ ಮೊದಲು ಒಣಗಿದ್ದು ಅದೇ ಬೆಟರ್ ಅನ್ನಪ್ಪ ನಂಗೆ ಅನ್ಸಂಗೆ ಆಗ್ಬಾರ್ದು ನೋಡ್ರಿ. ಮತ್ತು ಹಸಿ ಬಿಸಿ ಒಣಗಿದ್ವು ಅಂದ್ರೆ ಮಸ್ತ್ ಸ್ಮೆಲ್ ಬರಕ್ಕೆ ಚಾಲೂ ಆತವ್ರಿ ಅವು. ಅವೇನೋ ಹೊಲಸು ಹಾಸಿಗೆ ಒಣ ಒಣ ಇದ್ದು ಹಾಗೆ ಇಡೋದು ಬೇಷಿತ್ತು. ಮತ್ತು ಇದು ಏ ಚೆನ್ನಾಗಿ ಆಗುತ್ತೆ ನೋಡ್ರಿ. ಸುಮ್ಮ ಕೂತೀನಿ, ನಿದ್ದಿನೂ ಹತ್ತವಲ್ತು, ಏನಿಲ್ಲ. ಏನೋ ಯಜಮಾನ್ರು ಊಟಕ್ಕೆ ಬರೋರು ಅದಾರ. ಸೊ ಇವತ್ತೇನಿಲ್ಲ ರೀ ಫ್ರೆಂಡ್ಸ್, ಅವು ಅಡ್ಗೆ ಅನ್ನ ಮಾಡೀನಿ ರೀ ಸ್ವಲ್ಪ, ಆಮೇಲೆ ಬೆಂಡೆಕಾಯಿ ಪಲ್ಯ ಮಾಡೀನಿ, ಚಪಾತಿ ಅದ ನೋಡ್ರಿ. ಮೊಸರು ತರ್ತೀನಿ ಅಂದಿದ್ರು ಯಜಮಾನ್ರು. ಮೊಸರು ಅನ್ನ ಸ್ವಲ್ಪ ಮಸಾಲೆ ಖಾರ ಟಮಾಟೊ ಒಂದು ಇಲ್ರಿ. ನನಗೇನು ಅಡುಗೆ ಮಾಡಿದ್ರು ಸ್ವಲ್ಪ ಟಮಾಟೆ ಇದ್ರೆ ನಂಗೆ ಅಡುಗೆ ಮಾಡೋಕೆ ಖುಷಿ. ಟಮಾಟೆ ಇರ್ಲಿಕ್ಕೆ ಒಂಥರ ಬೇಜಾರು ಅಡುಗೆ ಮಾಡೋಕೆ ನನಗಂತ್ರೂ. ತರೋದಾಗಿಲ್ಲ ರೀ ಫ್ರೆಂಡ್ಸ್. ಹಂಗಾಗಿ 2-3 ದಿನ ರೀ ಮತ್ತು ಹೆಂಗಾರ ಇದ್ದಂಗೆ ಹೋಗ್ಬೇಕಂತೇಳಿ ಅಷ್ಟಾಗೆ ಮಾಡೀನಿ. ಒಂದು ಮೊಸರು ಒಂದು ಇತ್ತಪ್ಪ ಅಂದ್ರೆ ಆಯ್ತು ರೀ, ಎಲ್ಲದಕ್ಕೂ ರೊಟ್ಟಿ ಅನ್ನ ಎಲ್ಲದಕ್ಕೂ ಸೂಟ್ ಆಗೇ ಬಿಡ್ತದೆ ಅದು.
ಎಲ್ಲ ಕೈಗಳು ಅದು ಕಟ್ಗಿದು ಇದು ತೆಗ್ದಿದ್ದೀನಿ ರೀ, ಪ್ಲೌಡಿಂದ ನೀರೊಲೆ ಹಚ್ಚಕ ಹಿಂಗೆ ಕೆಬ್ರಿ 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 ತೆಗ್ದೀನಿ ರೀ ಅವನ್ನ. ಸೊ ಸ್ವಲ್ಪ ಇವೆಲ್ಲ ಉಬ್ಬಿದಂಗೆ ಆಗ್ಯಾವ್ರಿ ಇವೆಲ್ಲ. ಹಿಂಗೆ ಹಿಂಗೆ ಪ್ರೆಸ್ ಮಾಡೋಣ ಬ್ಯಾನ್ ಆದಂಗೆ ಅಂತ ಅನ್ಸಕತ್ತಾವ. ಮೊದ್ಲ ನಾನು ಉಗುರಿಲ್ಲ ಕೆಬ್ರಿ. ಸಂಸಾರದಾಗ ಎಷ್ಟು ಕಟ್ಪಟ್ಟಿ ಬಿಟ್ಟು ಮಾಡ್ತೀವಿ ಅಂದ್ರು ಹೆಣ್ಮಕ್ಳ ವಿಷಯದೊಳಗೆ ಭಾಳ ಕಮ್ಮಿನೇ ನೋಡ್ರಿ. ಗಂಡ್ಮಕ್ಳು ಮನೆ ಹೊರಗೆ ದುಡಿತಾರ, ಅದಷ್ಟು ಕಾಣಿಸ್ತೈತಿ. ನಾವು ಎಷ್ಟು ಪ್ರಯತ್ನ ಮಾಡ್ತೀವಿ, ಎಷ್ಟೆಲ್ಲ ಕಟ್ಪಟ್ಟಿ ಮಾಡ್ತೀವಿ ಸಂಸಾರದ ಸಂಬಂಧ ಅಂತೇಳಿ ನಮ್ಗೆ ಗೊತ್ತಿರ್ತೈತಿ. ಆದ್ರೂ ಮಾಡಬೇಕು, ಯಾರು ಉಪಕಾರಕ್ಕೆ ಮಾಡ್ತೇನೋ ಮಟ್ಟಬೇಕು, ನಾವು ಮಾಡಲ್ಲ ಹಂಗೆ ಹಿಂಗೆ ಅಂತೇಳಿ ಕೆಲವರು ಫ್ಯಾಮಿಲಿ ಒಳಗೆ ಹೇಳ್ತಾರೆ. ಬೇಜಾರಾಗ್ಬಿಡ್ತೈತಿ ನೋಡ್ರಿ ನಮ್ಗಂತ್ರು. ಯಾರಿಗೆ ಬೇಕಾಗೈತೆ ಹೇಳ್ರಿ ಇಷ್ಟೆಲ್ಲ ಹೈರಾಣ ಆಗೋದು. ಅಂಕಲ್ ಅವ್ರು ಬಂದಿರು, ಓನರ್ ಅಂಕಲ್ ಹೊರಗೆ. ಇದು ಕಡ್ಡ ಹೊಡಿತೀರೇನ್ರಿ? ಕಡ್ಡ ಹೊಡೆದು ಲೆವೆಲ್ ಮಾಡ್ತೀರೇನು ಹಂಗೆ ಮ್ಯಾಗಿಚ್ಚೆ ಮ್ಯಾಗೆ ಮ್ಯಾಗೆ ರೀ ಕುಂಡ್ರಲ್ರಿ ಕಾಕ ಅದು. ಹಾಂ, ಜರ ಹೊಡಿತೀರಲ್ಲ. ಹ್ಞೂ. ಊಟದೆಲ್ಲ ಐತ್ರಿ, ಯಜಮಾನ್ರು ಬಂದರು. ಊಟ ಮಾಡ್ಕೊಂಡು ಈಗ ಸ್ವಲ್ಪ ಬ್ಯಾಂಕಿನ ಕಡೆ ಹೊಂಟೀವ್ರಿ, ಕೆಲಸ ಅದ. ಸ್ವಲ್ಪ ಲೋನಿನ ವಿಷಯವಾಗಿ ವಿಚಾರ ಮಾಡ್ಕೊಂಬರೋದಾಗೈತಿ, ಅದಕ್ಕೆ ಬ್ಯಾಂಕಿಗೆ ಹೊಂಟೀವ್ರಿ, ಹೋಗ್ಬರೋಣ ಬರ್ರಿ. ಫ್ರೆಂಡ್ಸ ನೋಡ್ರಿ, ಬ್ಯಾಂಕಿಗೆ ಬಂದೀವಿ. ಒಂದು ಮನೆ ಮಾಡ್ಕೋಬೇಕಂದ್ರೆ, ಒಂದು ಮದ್ವೆ ಮಾಡ್ಬೇಕಪ್ಪ ಅಂತಂದ್ರೆ ಸಾಲ ಇಲ್ಲಾರ್ದೇ ಆಗಂಗಿಲ್ಲ ಅಂತ ಕೇಸಿ ಹೇಳ್ತಾರೆ. ಅದಂತೂ ನಮ್ಗೆ <laughs> ಜೀವನದೊಳಗೆ ನಿಜ ಅಂತ ಕೇಸಿ ಅನ್ಸೈತೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ನಮ್ಗೆ ಕೆಲವೊಂದು ವಿಷಯಗಳು ತಿಳ್ಕೊಬೇಕಾಗಿತ್ತು, ಅದಕ್ಕಂತೇಳಿ ಇಲ್ಲಿ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ. ಅದೇ ಯಜಮಾನ್ರು ಅಲ್ಲಿ ಎಂಕ್ವೈರಿ ಮಾಡಾಕತ್ತಿದಾರ. ಸೊ ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ, ಶೇರ, ಕಮೆಂಟ್ ಮಾಡಿರಿ. ಅಲ್ಲಿಂದ ಮತ್ತು ಮನೆ ಕಡೆ ಹೊರಟಿವಿ ನೋಡ್ರಿ ಫ್ರೆಂಡ್ಸ. ಸೊ ಈ ಕಡೆ ಎಲ್ಲ ತಿರ್ಗಾಡೋದು ಇನ್ನೇನು ಕೆಲವೇ ದಿನಗಳು ರೀ. ಈ ಮನೆಯೊಳಗೂ ಕೂಡ ವಿಡಿಯೋಗಳು ನಿಮ್ಗೆ ಇನ್ನೇನು ಕೆಲವೇ ದಿನಗಳು ಸಿಗ್ತಾವ. ಸೊ ಹಾಗಾಗಿ ಆದಷ್ಟು ಪ್ರಯತ್ನ ಪಟ್ಟು ಸಾಧ್ಯವಾದಷ್ಟು ವಿಡಿಯೋಗಳನ್ನ ಮಾಡ್ಕೊಂಡೇರಿ ನಾ.
घेऊ का?
ನಾನು ಹೇಳೋದಿಲ್ಲ ಅವನಿಗೆ ಓಡಿಸಲ್ಲ ಅಂತೇಳಿ.
ನೋಡು.
ಕುಂಡ್ರಲಿ ಮಗು ಪಿಲ್ಲೆ ಕಸ आवडली नाही ना? नको ना?
ಅಲ್ಲೇ.
ಯಜಮಾನ್ರು ಹೊರಟ್ರು ನೋಡ್ರಿ ಸದ್ಯಕ್ಕೆ ನಮ್ಮನ್ನು ಬಿಟ್ಟು. ಅದು ಎದುರುಗಡೆ ಅಲ್ಲ ಮ್ಯಾಗ ಅಣ್ಣ ಇರ್ತಾರ್ರಿ, ಇವ್ರ ದೋಸ್ತ್ ಅವರು, ಅವ್ರದ್ದು ತೊಗೊಂಡು ಬಂದಾರ. ಅವ್ವ ಯವ್ವ ಯವ್ವ ಪಿಲ್ಲು ಡಾಗ್ ನೋಡಲ್ಲಿ ಕಿತಿ ಮೊಟ್ಟ ಏನ ಪಿಲ್ಲು, ಹುಲಿ ಹುಲಿ ಆಗೈತಿ ನೋಡ್ರಿ, ಹುಲಿ ಹಂಗೆ ಕಾಣ್ಸಕತ್ತೈತಿ. ಯವ್ವ ಪಿಲ್ಲು ಮಳೆ ಬಂತು ಬಾಯಪ್ಪ, ಹೋಗೋಣ ಬಾ ಮ್ಯಾಗ ಹೋಗೋಣ ಬಾ. ನೋಡ್ರಿ ಒಮ್ಮೆ ಮಳೆ ಚಾಲೂನೇ ಆಯ್ತು. ಏನಾಕ್ಲಿ?
ಕಾಳ ತಿಕಟ.
ಕಾಳ ತಿಕ್ಕಟ ರೀ.
ए काळा तिखट नको रे, लाल तिखट असतंय.
ಉಪ್ಪು ಖಾರ ಹುಳಿ ತಿನ್ನೋ ಮನುಷ್ಯ ರೀ ಇವ. ನಿನಗೆ ಈಗ ಪೇರು ಹಣ್ಣಿನೊಳಗೆ ಉಪ್ಪು ಹಾಕಿನಿ, ಕೆಂಪು ಖಾರ ಇಲ್ರಿ, ಕಾಳ ತಿಕ್ಕಟ್ಟು ಹಾಕೋನತ್ತ ಸ್ವಲ್ಪ ಹಾಕ್ಲಿ. ಮೀ ಪಿಸ್ಗ್ಯು. ನಡಿ. ಶೋ ಬಂದಿರಿ ಫ್ರೆಂಡ್ಸ.
लाल आहे ना, ನೋಡ್ದಿಲ್ಲ ಒಳಗೆ?
ನೋಡಿ ನೋಡಿನಿ. ಕರೆಕ್ಟ್ ರುಚಿ ಇಲ್ರಿ, ಸಪ್ಪಗೆ ಸೆದಿ ಚಲೋವ ಸಪ್ಪಗ ಒಂಥರ ಬೆಂಡ ಬೆಂಡದ ಇವು.
ಹಂಗೆ ಬೇಕಾದಂಗೆ ಬೈ ರುಚಿ ಇರ್ಬೇಕು.
ಇಲ್ಲ ಹಿಂಗೆ ರಸ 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 ಇಲ್ಲ, ಫುಲ್ ಬತ್ತಿದ ಸೊತಿಕೆ ಆದಂಗೆ ಅದಾವ ರೀ, ವೇಟ್ಲೆಸ್.
ನಾ ಹಿಂಗೆ ಯಾರು ಹೇಳೋದು ಮತ್ತೆ ಅವು
ಅವ ಒಲ್ಲ ಅಂದಲ್ಲ, ಮತ್ತೇನು ಮಾಡಿ ಹೇಳ್ರಿ.
नको चांगलं आहे, गोड नाही काय नाही उगाच.
ಅಂದ್ರೆ ಉಪ್ಪು ಹಾಕಿದಂದ್ರೆ ಏನೋ ಬಾಯಿ ಟೇಸ್ಟ್ ಬರ್ಕೋತಾವ, ಇಲ್ಲಿ ಟೇಸ್ಟೇ ಇಲ್ಲೋ. ಪಿಲ್ಯ ನಿಂದು ಎಷ್ಟೈತಿ ನೀ ಬರೀ. ಅವನಿಗೆ ಒಳಗಡೆ ಇಷ್ಟೊತ್ತಂದು ತೊಗೊಂಡು ಕೂತಿದ್ದೀನಿ ರೀ ಫ್ರೆಂಡ್ಸ. ಸ್ವಲ್ಪ ನಿದ್ದೆ ಮಾಡಿ ಎದ್ದು ಒಂದು ಸ್ವಲ್ಪ ಉಳ್ದೈತೆ ನೋಡ್ರಿ. ಅವ್ರ ಅಕ್ಕ ಬರೋಣ ಈಗ ಆಕಿನ ಕೂಡ ಬಂದು ಜತ್ತಾಗ್ಯಾನ. ನನ್ನ ಮಗಳು ಇದನ್ನ ಒಗೆದು ಮಡಚಿ ಇಟ್ಟಿದ್ದೀನಿ ರೀ, ಅದು ತೊಗೊಂಡು ಹಾಸ್ಕೊಂಡಾಳ. ಹೊಲ್ಸಾನ್ ಹೊಲ್ಸ ಎಲ್ಲ ಅಷ್ಟು ಇಲ್ಲೇ ಅಂಗಳ ಸ್ವಚ್ಛಗೆ ಒಗದು ಮಡಚಿ ಆ ಕಡೆ ಒಯ್ಬೇಕಂತ ನಾನು ಅನ್ಕೊಂಡ್ರೆ ಮತ್ತು ಅದೇ ಮಾಡಿದಳ್ರಿ ಈಕಿ ನನ್ನ ಮಗಳು. ಎಲ್ಲ ಖಾಲಿ ಬೇರೆ ಬಿಟ್ಟು ಇದನ್ನ ತೊಗೊಂಡು ಕೂತಾಳ್ರಿ ಈಗ. ಆಕಿಂದ ಅಭ್ಯಾಸ ನಡ್ದೈತಿ.
मला ते मिळत नव्हतं लाल.
ಸ್ವಚ್ಛ ಅಂದ್ರೆ ಸಿಗ್ತದ ನಿಮ್ಗೆ. ಇಲ್ಲಿ ನೋಡ್ರಿ ನನ್ನ ಮಗಂದು ಹಗಳಸಿಟ್ಟು ಹೋಮ್ವರ್ಕ್ ಮಾಡ್ಸಕ್ಕೆ ಎಷ್ಟೋ ತನೇ ಎಕ್ಕಲಾಡ್ಕೊತ ಕೂತೀನಿ.
थोडा थोडा प्रसाद खाल्लाय का?
ಟೀಚರ್ ನೋಡ್ರಿ ಎಲ್ಲ ಹೋಮ್ವರ್ಕ್ ಮನ್ಯಾಗ ಕುಂದ್ರಿಸಿ ಮಾಡಿಸ್ತೀನಿ. ಒಂದೇ ಹ್ಯಾಂಡ್ ರೈಟಿಂಗ್ ಪಿಲ್ಲುಂದ್ರಿ ಇವು ಹ್ಯಾಂಡ್ ರೈಟಿಂಗ್. ನಡ್ಬರ್ಕ್ ಒಂದು ಸ್ವಲ್ಪ ದಿನ ಗ್ಯಾಪ್ ಆಯ್ತಲ್ಲ ಸ್ವಲ್ಪ ಇವು ನೋಡ್ರಿ ಅಡ್ವಾರೇಶ ಉಬಾರೇಶ ಮರಾಠಿ ಒಳಗೆ ಏನೇನ ಹೇಳ್ತಾರಪ್ಪ ಇವನ್ನ ನೋಡ್ರಿ. ಇದು ಯಾವ್ದು ಮಾವ ಅಡ್ವಾರೇಶ ಇಲ್ಲಿ ಇದು ತಿರ್ಪಿ, ಮತ್ತು ತಿರ್ಪಿ ರೇಷ ಅಂತ್ರಿ, ಕ್ರಾಸ್ ಅಂತೀವಿ ನಾವು.
ತಿರ್ಪಿ. ತ್ರಿಪುರೇಶ್. ತ್ರಿಪುರೇಶ್ ಐತೆ.
दोन पेज का सोडला बे?
ಸಾಲ್ಯಾಗ ಬರ್ಕೊಂಬಂದಾನ್ರಿ ಈಗ ಇವ.
शाळेमध्ये नाही, घरी.
ಸಾಲ್ಯಾಗ ಬರ್ಕೊಂಬಂದಾನ. ಇಲ್ಲಿ ನೋಡ್ರಿ ಜಿ.
ए घरी आहे.
ಇವರ ಶರಣರು ನಾವ ಹುಚ್ಚರ್ರಿ ಸದ್ದಿ. ಒಂದೇನೂ ಚೆಕ್ ಮಾಡಲಿ ಟೀಚರು. ದಿನ ಕಳ್ಸಂಗೆ ಕಳಿಸ್ತಾರೆ, ನಾವು ಬರ್ಸಂಗೆ ಬರೆಸ್ತೀವಿ. ಸ್ವಲ್ಪ ಗೀಚ್ ಗಾಚಾಗ್ಯಾವ್ರಿ. ಇದು ಏನೈತಿ ಇವತ್ತಿಂದ ರೀ ಇದ್ರು, ಇವತ್ತಿಂದ ಇದು.
थोडं रेषा आडवे मारली.
ಅದು ಹೊಳ್ಳಿ ಅವ ನೀಟ್ ಬರ್ಲಿಕ್ಕಂದ್ರೆ ಡಬಲ್ ಸರಿ ಅಳ್ಕಸಕ್ಕೆ ಹಚ್ತೀನಿ ರೀ ನಾನು. ಅದಕ್ಕಂತೇಳಿ ಹಿಂಗತ್ತೆ ನಿಮ್ಗೆ ಕಾಣಿಸ್ತಾವ. ಸ್ವಲ್ಪ ಇದು ಅದನ್ನು ಅಳ್ಕಸಕ್ಕೆ ಹೋಗಿ ಇದು ಹರ್ದೈತ್ರಿ. ನಾವು ಉಮ್ಮದು ಹಿಂಗೆ ಆಕಿತ್ತು. ಸುಮ್ಮಪ್ಪಾಜಿ ಸುಮ್ಕೊಂಡ್ರು. ಪಿ ನೋಡ್ರಿ, M F I V E 5. ಇದೊಂದು ಲೈನ ಮುಂದೆ ಕೂತ್ ನಾನು ಬರ್ಸೀನಿ. ಎಷ್ಟು ನೀಟಾಗಿ ಬರ್ದ ನೋಡ್ರಿ. ಇದಿಷ್ಟು ಬರ್ಸೊತ್ತಿಗೆ ಆಕಿ ಬಂದ್ಲು ಸಾಲೆಲಿಂತ. ಆಕಿನ ಕೂಡ ಬರಿತೀನಿ ಅಂತ ಹೊರಗೆ ಬಂದಾನ. ಇಲ್ಲಿ ನೋಡ್ರಿ, ಅಡ್ಡ ತಿಡ್ಡ ಅಡ್ಡ ತಿಡ್ಡ ಪಿಲ್ಯ. ಇದನ್ನು ಸ್ವಲ್ಪ ಪರವಾಗಿಲ್ಲ ರೀ. ಈ ಲೈನ್ ಚಂದ ಬರ್ದಾನ. ಈ ಲೈನ್ 4
पॅड घे म्हणल्यावर घेतला नाही त्यांनी.
ಅಳ್ಕುಸಿದನ. ಇದನ್ನು ಅಳ್ಕುಸು. ಇಲ್ಲಿ ಈ ಬರ್ದಿಲ್ಲ, ಇಲ್ಲಿ ಈ ಕರೆಕ್ಟ್ ಬರ್ದಿಲ್ಲ. ಈ ಲೈನಿಗೆ ಈ ಲೈನಿಗೆ ಟಚ್ ಆಗಿಲ್ಲ. ಮಸ್ತ್ ಇರ್ತಿತ್ತಿದ್ ನೀನು.
ಏನ ಏನ ಏನ
ಇದು ಇದು ಇಲ್ಲಿಂತ ಅಳ್ಕುಸು. ಇಲ್ಲಿ ನೀಟ್ ಇರ್ಲಿ, ಈಗ ಇರ್ಲಿ, ಅಳ್ಕಸ್ಬೇಡ, ಮತ್ತೆ ಪೇಜ್ ಹರಿತೀನಿ ನೀನು. ಅಳ್ಕುಸಿದನ. ಮತ್ತೆ ಹೊಸ ತೊಗೊಂಡು
काय हे दीदीचा धुणं माझं का घ्यायला लागला तू पेन्सिल?
ಅಲ್ಲೊಂದು ಐತಲ್ಲ ಮತ್ತೆ ನಿಂದು ತಗೋ. ನೆಟ್ಟು ಕುಂದ್ರ, ನಿಮ್ಮ ಮೊದಲೇ ನೆಟ್ಟು ಕುಂದ್ರದ್ ಕಲಿ, ನೀ ಏನು ಮಾಡಬೇಡ.
पिले घे की पाटी घेऊन जा.
ಸುಮ್ಕೊಂಡ್ರು ನೀನು ತಗೋ, ಬರೀ ಅಳ್ಕಸೋದು. ಇಲ್ಲಿಂದ ಅಳ್ಕುಸು, ನೀಟ್ ಬರೀ. ಇಲ್ಲಿಗ ಗಜ್ಜ ಹಾಕ್ತೀನಿ ಮಸ್ತಿಗೆ.
त्या खोरा बरं माझं
ಎಲ್ಲಿಟ್ಟು ಬಂದು?
आते.
ಅಲ್ಲಿ ಒಳಗೆ ಐತ್ಲ, ತೊಂಬೋಗ್. ಫ್ರೆಂಡ್ಸ ನೋಡ್ರಿ, ಸಾಯಂಕಾಲದ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದು. ಎಷ್ಟು ಮಸ್ತ್ ವ್ಯೂ ಕಾಣ್ಸಕತ್ತೈತ್ರಿ. ಇದು ಡೈರೆಕ್ಟಾಗಿ ಇಲ್ಲೇ ಕಾಣಿಸ್ತೈತ್ರಿ ಫ್ರೆಂಡ್ಸ. ಅಪಾರ್ಟ್ಮೆಂಟ್ ಒಳಗೆಲ್ಲ ಈ ಥರ ವ್ಯೂ ಸಿಗೋದು ಭಾಳ ಕಡಿಮೆ. ಬಟ್ ಹಂಗಾಗಿ ಇದನ್ನು ಕೂಡ ವಿಡಿಯೋದೊಳಗೆ ಕ್ಯಾಪ್ಚರ್ ಮಾಡ್ಕೊಂಡೀನಿ ರೀ. ಯಾರು ಹೋಗಂದಾರಪ್ಪ ನಿನಗಲ್ಲಿ? ಹಾಂ ಪಿಲ್ಲೆ, ಅಲ್ಲಿ ನೋಡ್ರ ಚೀಲ್ದಾಗ ಹೋಗ್ಕೊಂಡಾನ. ದಿದ್ದಿ ನಂಗೆ ಮ್ಯಾಗ್ ತಗೋ ಅಂತ ಹೇಳಕತ್ತಾನ ಆಕೆಗೆ. ಯಾರು ಹೋಗಂದಿದ್ರ ನೀವನೀಗ ಸುಬ್ಬ, ಹಳೆ ಸುಬ್ಬ.
मम्मी अंथरून
ಏ ಅದ್ರಾಗ ಇನ್ನೊಂದು ಐತೆ, ಇನ್ನೂ ಒಂದು ಐತಿಲ್ಲ, ಅದು ಇನ್ನೂ ಒಗೆದೈತಿ.
मम्मी बघ हे काय आहे.
ಲೇ ಲಂಗಡ್ಯಾ, ಅಲ್ಲೋಡಗ ನಿನ್ ಲಂಗೋಟಿ ದಾರ ನೋಡಲ್ಲೇ ಈ ಕಡೆ ಒಳ ಪಿಲ್ಯ. ಏ ಕಾಮಿಡಿ ಪೀಸ್ ಜೇಗಿ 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 ಅದನ್ನ ಯಾ ಆಕಾರ ಮಾಡ್ಕೋತ ನೋಡ್ರಿ. ಅಯ್ಯಯ್ಯಯ್ಯಯ್ಯಯ್ಯಯ್ಯ.
मम्मी आमच्या शाळेत असं एक गेम.
ಗೋಣಿ ಚಿಲ್ಕೆ. ಯವ್ವ, ತಳಗ ಅವಾಜ್ ಹೋಗುತ್ತೆ, ಸುಮ್ ಕುಂದ್ರ, ಮತ್ತೆ ಆಂಟಿ ಬೈತಾರ. ಹೌದ್ರಿ, ಇಷ್ಟು ದಿನ ಇಂಥದ್ದೇನೋ ಮಾಡಾರ್ದ ಈಗ ಮತ್ತೊಮ್ಮೆ ಹೋಗೋ ಟೈಮಿಗೆ ಯಾಕೆ ಕಿರಿಕಿರಿ ಮಾಡ್ಕೊಳಮ್ಮ, ಹೌದಿಲ್ರಿ ಫ್ರೆಂಡ್ಸ? ತಳಗ ಭಾಳ ಅವಾಜ್ ಹೋಗುತ್ತೆ ರೀ, ದಿಕ್ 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 ಅಂತೇಳಿ. ಆಯ್ತಲ್ಲ ಅಭ್ಯಾಸ ಮುಗೀತಾ? ಇವನ್ ಅಂಕರು ಕಂಡಪಟ್ಟಿ ಟೈಮ್ ಹಿಡಿತೈತ್ರಿ ಅಭ್ಯಾಸ ತೊಗೊಳಕ. ಆಯಿತು, ನೀ ಮಾಡ್ದಿ ಅವ ಚಾಲು ಮಾಡ್ದು ನೋಡಿ. ಫ್ರೆಂಡ್ಸ ನೋಡ್ರಿ, ಊಟ ಮಾಡ್ಕೊತ ಕೂತೀವಿ, ಎಷ್ಟೊಂದು ಖುಷಿ ಕೊಡ್ತೈತಿ. ಈ ಮನೆಯೊಳಗೆ ನಮ್ಗೆ ಸಾಕಷ್ಟು ಒಳ್ಳೊಳ್ಳೆ ಮೆಮೊರೀಸನ್ನು ಕೂಡ ಇದ್ದಾವೆ ರೀ. ಜೀವನದ ಪಾಠನೂ ಕೂಡ ಈ ಮನೆಯೊಳಗೆ ಕಲ್ತಿದ್ದೀವಿ. ಒಂಥರ ಯಾಕೋ ಬೇಜಾರ, ಒಂಥರ ಖುಷಿ, ಎಲ್ಲ ಕೂಡ ಮಿಕ್ಸ್ ಆಗಿರುವಂಥ ಒಂದು ಮನಸ್ಥಿತಿ ಐತಿ ನಮ್ದು ಅಂಕರುನು. ಸೊ ಏನೋ ಮಾತಾಡೀನಿ, ಸ್ವಲ್ಪ ಡಿಸ್ಟರ್ಬ್ ಐತ್ರಿ ಮಾತಾಡುವಾಗ, ಅದು ನಂಗೆ ಲಕ್ಷ ಕೊಟ್ಟಿಲ್ಲ, ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡಾಕತ್ತಿ ನೋಡ್ರಿ. ಮಗನೂ ನೋಡ್ರಿ ಫ್ರೆಂಡ್ಸ, ಯಜಮಾನ್ರು ಮೊಬೈಲ್ ಕೊಟ್ಟು ಕುಂದ್ರಿಸಿ ಬಿಡ್ತಾರ, ಒಟ್ಟ ಅವ ಮಾತ ಕೇಳಂಗಿಲ್ಲ ರೀ, ಬರೀ ನೋಡೋದ ಜಾಸ್ತಿ ಆಗ್ತದ, ಊಟನೇ ಮಾಡಂಗಿಲ್ಲವ. ಸೊ ಹಾಗಾಗಿ ಮತ್ತು ಅವನಿಗೆ ಬೆದರ್ಸಕತ್ತಿದ್ದೀನಿ ರೀ ಫ್ರೆಂಡ್ಸ. ಮಕ್ಕಳು ಒಂದೊಂದು ಟೈಮ್ದಾಗ ಅಪ್ಪದೇರು ಇದ್ರಂದ್ರೆ ಅವದೇರ್ ಮಾತು ಕೇಳೋದನೇ ಇಲ್ರಿ. ಸೊ ಹಾಗಾಗಿ ಮೊಬೈಲ್ ಬಿಡು, ಮೊದಲ ಊಟ ಮಾಡ್ಯಪ್ಪ ಹ್ಯಾಪರಿ ಅಂದ್ರೆ ಸ್ವಲ್ಪ ಪಿಲ್ಲು ಸ್ಲಿಮ್ ಅದ ನೋಡ್ರಿ, ಬಟ್ ಆ್ಯಕ್ಟಿವ್ ಅದಾನ ಸ್ಲಿಮ್ ಇದ್ರೂ. ಅಂದ್ರೆ ಈಗೆಲ್ಲ ಫ್ಯಾಮಿಲಿಯಾಗ ಅದು ಕೇಳಾನೆ ನೋಡಾನೆ ಇದು ಮಾಡ್ತಾರಲ್ಲ, ಎರಡು ಸೊಟ್ಟೆಗೆ ಏನೋ ಊಟವರೇ ಮಾಡ್ತಾನೆ ಇಲ್ಲ ಅಂತೇಳಿ. ಸೊ ಹಾಗಾಗಿ ನಾನು ಅದನ್ನೇ ಅವನಿಗೆ ಹೇಳ್ಕೊತ ಮತ್ತು ಉಣ್ಸಕತ್ತಿದ್ದೆ. ಅಷ್ಟಾದರೂ ಮೊಬೈಲ್ ಒಂದು ಬಿಡಲಾಗಿದ್ದೀನಿ ರೀ. ಸೊ ಅವ್ರ ಪಪ್ಪ ಕೊಟ್ಟು ಕುಂತು ಬಿಡ್ತಾರೆ, ಹಾಗಾಗಿ ಕಿರ್ಕಿರಿ ಮಾಡ್ತಾನೆ. ಈ ಒಂದು ಸುಂದರವಾದಂಥ ವಾತಾವರಣ ಜೊತೆಗೆ ನೇಚರನ್ನು ಎಂಜಾಯ್ ಮಾಡ್ಕೊತ ಈ ಓಪನ್ ವಾತಾವರಣದಾಗ ಊಟ ಮಾಡಿದ್ರೆ ಖುಷಿನೇ ಬೇರೆ ಇರ್ತೈತ್ರಿ. ಇನ್ನೇನು ಈ ಥರದ ಲೈಫ್ ಸ್ಟೈಲ ಸಿಗಲ್ಲ. ಸೊ ಹೆಂಗೆ ಅನಿಸಿತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ರಿಗೂ ಬಾಯ್.